Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿನಾಯಕ ಚೌತಿ ಅಂದ್ರೇ ಎಲ್ರಿಗೂ ಕೂಡ ಖುಷಿ ಕೊಡುತ್ತೆ. ಯಾಕಂದರೆ ನಾಡಿನ ಹಬ್ಬ ಸ್ನೇಹಿತರೆ, ಎಲ್ಲರೂ ಸಮಸ್ತ ನಾಡಿನ ಜನತೆ ಕೂಡ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡುವಂಥ ಹಬ್ಬ ಅನ್ನೋದಿದ್ರೆ ಅದು ಗಣಪತಿ ಹಬ್ಬವನ್ನು ನಾವೆಲ್ಲರೂ ಕೂಡ ಇಷ್ಟಪಟ್ಟು ಪೂಜೆ ಮಾಡ್ತೀವಿ. ಹಾಗೂ ಗಣಪತಿ ಬಂದು ಎಲ್ಲ ವಿಘ್ನಗಳನ್ನು ವಿನಾಶ ಮಾಡುವಂಥ ವಿಘ್ನ ನಿವಾರಕ ಅಂತಲೇ ಹೇಳಬಹುದು. ಗಣಪತಿಯನ್ನು ನಾವು ಎಲ್ಲ ದೇವಾನುದೇವತೆಗಳಿಗಿಂತಲೂ ಮೊದಲು ಪೂಜೆಯನ್ನು ಮಾಡುವಂಥದ್ದು. ಸ್ವಾಮಿಗೆ ಈ ದಿನ ತುಂಬ ಚೆನ್ನಾಗಿರುತ್ತೆ. ಏಕೆಂದರೆ ದೆ ಸ್ವಾಮಿಯನ್ನು ನಾವು ಪೂಜೆ ಮಾಡಬೇಕಾದ್ರೆ ಎಲ್ಲರೂ ಕೂಡ ಎಲ್ಲ ದೇವಾನುದೇವತೆಗಳು ಕೂಡ ಭೂಲೋಕಕ್ಕೆ ಬರುವಂಥದ್ದು ತುಂಬ ಇಷ್ಟಪಟ್ಟು ನೋಡುವಂಥದ್ದು. ಲಕ್ಷ್ಮೀ ದೇವಿಗೆ ತುಂಬಾ ಪ್ರೀತಿಕರ ಗಣಪತಿ ಅಂದ್ರೇ, ಅದಕ್ಕೋಸ್ಕರ ಮಹಾಲಕ್ಷ್ಮಿ ಕೂಡ ಶ್ರೀಮನ್ನಾರಾಯಣ ಸಮೇತ ಬರೋದುಂಟು. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾದಮೇಲೆ ಸಂಜೆ ಇದನ್ನು ನೀವು ಸಂಧ್ಯಾಕಾಲದಲ್ಲಿ, ಏಕೆಂದರೆ ಸಂಧ್ಯಾಕಾಲ ಅನ್ನೋದು ದೇವತೆಗಳು ಓಡಾಡುವಂಥ ಸಮಯ, ತಥಾಸ್ತು ದೇವತೆಗಳು ನಮಗೆ, ನಾವು ಅದಕ್ಕೆ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಈ ಈ ಒಂದು ವಿಶೇಷ ಹಬ್ಬದ ದಿನಗಳಲ್ಲಾದ್ರೂ ಇನ್ನಷ್ಟು ನಮಗೆ ಆ ಒಂದು ತಿಥಿ ವಾರಗಳು ಅನ್ನೋದು ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಒಂದು ಅನುವು ಮಾಡಿಕೊಡುವಂಥ ದಿನ ಬುಧವಾರದ ದಿನವೇ ಬಂದಿರೋದ್ರಿಂದ ನೀವು ಯಥಾವತ್ತಾಗಿ ಪೂಜೆಗಳೆಲ್ಲ ಮಾಡಿಕೊಂಡಾದಮೇಲೆ ನಿಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕರಿಬೇವು ಸೊಪ್ಪು ಅನ್ನೋದು ತುಂಬಾ ಒಳ್ಳೆಯದು. ಯಾಕಂದರೆ ಕರಿಬೇವಿನ ಸೊಪ್ಪು ಆ ಗಿಡವನ್ನು ನಾವು ತುಂಬ ಮನೆಗಳ ಹತ್ರ ಬೆಳೆಯೋದಿಲ್ಲ, ಬೆಳೆದ್ರೂ ಕೂಡ ಅದು ನಿಲ್ಲಲ್ಲ. ಯಾಕಂದರೆ ಲಕ್ಷ್ಮೀ ದೇವಿಯ ಸ್ವರೂಪ ಸ್ನೇಹಿತರೆ. ಆ ತಾಯಿ ಯಾರ ಮೇಲೆ ಕಟಾಕ್ಷ ಇರುತ್ತೋ ಅವ್ರ ಮನೆ ಹತ್ರ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಬುಧವಾರದ ದಿನ ನಾವು ಎಷ್ಟೋ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಕರಿಬೇವಿನ ಒಂದು ಐದಾರು ಎಲೆಗಳನ್ನು ತಗೊಂಡಿದ್ದೆ, ನೀವು ಸುಟ್ಟುಬಿಡಿ ಮನೆಯಲ್ಲಿ. ನಾವೀಗ ಸಾಂಬ್ರಾಣಿ ಯಾವ ಥರ ಹಾಕ್ತೀವಿ ಅದೇ ಥರನೇ ಸುಡಬೇಕು ಅಷ್ಟೇ. ಸ್ವಲ್ಪ ಕರ್ಪೂರ ಹಾಕ್ಬಿಟ್ಟು ಈ ಥರ ಸುಟ್ಟಾಗ ಆ ಹೊಗೆಯೆಲ್ಲ ಮನೆಯಲ್ಲಿ ಆಡಿದಾಗ ನಮಗಿರುವ ದೋಷಗಳು ನಿವಾರಣೆ ಆಗುತ್ತೆ. ದೋಷ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಜನ ಒದ್ದಾಡ್ತಾ ಇರ್ತಾರೆ, ಎಲ್ಲಿ ಏನು ಪೂಜೆ ಮಾಡಿಸ್ಕೊಳ್ಬೇಕು, ಯಾವ ಥರ ಆಗಬೇಕು ಅಂತಂದ್ಬಿಟ್ಟು. ದೋಷಗಳು ಅಂದ ತಕ್ಷಣ ಸು ಸುಮ್ಮನೆ ಸಿಂಪಲ್ಲಾಗಿ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲ ರೀತಿಯ ಕೆಲಸಗಳಿಗೂ ಕೂಡ ಅದು ಅಡ್ಡಿ ಮಾಡ್ತಾ ಇರುತ್ತೆ. ಆ ದೋಷಗಳಿದ್ದಾಗ ನಮಗೆ ಎಲ್ಲ ಕೆಲಸಗಳಲ್ಲೂ ಕೂಡ ಆ ಸಕ್ಸಸ್ಸು ತಂದು ಕೊಡೋದಿಲ್ಲ. ಅದಕ್ಕೆ ಮೊದಲು ನಾವು ಈ ಪರಿಹಾರವನ್ನು ಗಣಪತಿ ಹಬ್ಬದ ದಿನವೇ, ಅದು ಬುಧವಾರದ ದಿನ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಮಾಡ್ಕೊಳ್ಳಿ. ತಪ್ಪದೇ ಸಂಜೆ ನೀವು ಯಥಾವತ್ತಾಗಿ ಪೂಜೆಗಳನ್ನು ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳಿದೆ. ಇನ್ನು ಹೊಸ್ತಿಲ ಬಳಿ ಒಂದು ಪರಿಹಾರ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಮ್ಮ ಮನೆ ಒಳಗಡೆ ಒಂದು ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಕೂಡ ಪ್ರವೇಶ ಆಗಬೇಕು ಅಂದರೂ ಕೂಡ ಅದು ಪ್ರಾಧಾನ್ಯವಾಗಿ ಸಿಂಹದ್ವಾರದ ಮುಂದೆನೇ ಬರಬೇಕಾಗುತ್ತೆ, ಹೊಸ್ತಿಲಿನಲ್ಲೇ ಬರಬೇಕಾಗುತ್ತೆ. ಅದಕ್ಕೋಸ್ಕರ ಹೊಸ್ತಿಲು ಅನ್ನೋದು ತುಂಬಾ ಮುಖ್ಯವಾಗಿರುವಂಥದ್ದು. ನಮ್ಮ ಶಾಸ್ತ್ರಗಳಲ್ಲಿ ನಾವು ಹೊಸ್ತಿಲಿಗೆ ಎಷ್ಟು ಪ್ರಾಧಾನ್ಯತೆ ಕೊಡ್ತೀವಿ. ಮೊದಲು ನಾವು ಮನೆ ಕಟ್ಟಬೇಕಾದ್ರೆ ಹೊಸ್ತಿಲಿನ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡ್ತೀವಲ್ವ, ಅದಕ್ಕೋಸ್ಕರ ಅದು ತುಂಬಾ ಶಕ್ತಿ ಇರುವಂಥದ್ದು. ಈ ಒಂದು ಪರಿಹಾರವನ್ನು ನಾವು ಮಾಡಿಕೊಂಡಾಗ ಮಹಾಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ. ಯಾಕಂದರೆ ತಾಯಿಗೆ ಯಾವಾಗಲೂ ಅಷ್ಟೇ ನೀಟಾಗಿ ಇರಬೇಕು, ಸುಗಂಧಭರಿತವಾಗಿ ಇದ್ದಾಗ ಆ ಜಾಗಕ್ಕೆ ಆ ತಾಯಿ ಓಡೋಡಿ ಬರ್ತಾಳೆ. ಆ ತಾಯಿಯನ್ನು ನಾವು ಕರೆಸ್ಕೊಳ್ಬೇಕು ಅಂದರೆ ಹೊಸ್ತಿಲು ಯಾವಾಗಲೂ ಅರಿಶಿನ, ಕುಂಕುಮ, ರಂಗೋಲಿ, ಹೂವು ಇದು ಎಲ್ಲವೂ ಇರಬೇಕು ಸ್ನೇಹಿತರೆ. ಆಗ ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಪಾಸಿಟಿವ್ ಆಗಿರುತ್ತೆ, ಸಕಾರಾತ್ಮಕವಾಗಿ ನಮ್ಮ ಮನೆಯನ್ನು ನೋಡಿದ ತಕ್ಷಣವೇ ಒಂಥರ ದೈವಿಕ ಭಾವ ಇದೆ ಅಪ್ಪ ಇವ್ರ ಮನೆ ಹತ್ರ ನೋಡಿದ್ರೆ ಇವ್ರ ಮನೆ ಒಳಗಡೆ ಕೂಡ ಅಂತಂದ್ಬಿಟ್ಟು ನಾವು ಸುಮಾರು ಜನ ನೋಡಿದಾಗ ಹೇಳ್ತೀವಿ ನೋಡಿ. ಆ ಥರ ಮನೆ ಹತ್ರ ಕ್ಲೀನಾಗಿ ಇರಲೇಬೇಕು. ಇನ್ನು ಹಬ್ಬದ ದಿನ ಅಂತೂ ಎಲ್ಲರೂ ಕೂಡ ಕ್ಲೀನ್ ಮಾಡಿ ಇಟ್ಕೊಂಡಿರ್ತಾರೆ. ಅರಿಶಿನ ಕುಂಕುಮ ಯಥಾವತ್ತಾಗಿ ನಾವು ರಂಗೋಲಿ ಬಿಟ್ಟಿರುವಂಥದ್ದು, ಹೂವು ಇಟ್ಟಿರುವಂಥದ್ದು ಆಗಿರುತ್ತೆ. ತದನಂತರ ನೀವು ಸಂಜೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರಕ್ಕೆ ಏನೇನು ಬೇಕು ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ನಾವು ಲಕ್ಷ್ಮೀ ದೇವಿಯನ್ನು ಆ ತಾಯಿಯ ಆಶೀರ್ವಾದ ಪಡ್ಕೊಳ್ಬೇಕು ಅಂದರೆ ಯಾವಾಗಲೂ ಅಷ್ಟೇ ಪರ್ಫ್ಯೂಮ್ ಇರಲೇಬೇಕು. ಅದು ಮಲ್ಲಿಗೆ ಅಥವಾ ರೋಸ್ ಫ್ರೇಗ್ರೆನ್ಸ್ ಇರುವಂಥದ್ದು ಸ್ವಲ್ಪ ಹಾಕಿ, ಇಲ್ಲಾಂದರೆ ರೋಸ್ ವಾಟರ್ ಇರುತ್ತಲ್ವ ಅದನ್ನು ಹಾಕ್ಕೊಳ್ಳಿ. ಸ್ವಲ್ಪ ಗಂಧ, ಅರಿಶಿಣ, ಕುಂಕುಮ ಇಷ್ಟನ್ನು ನೀವು ಹಾಕಿದ್ರೆ ಸಾಕು. ಇದನ್ನು ಮಿಕ್ಸ್ ಮಾಡಿಬಿಟ್ಟು ಹೊಸ್ಲ ಮೇಲೆ ಚೆಲ್ಲಬೇಕು ಸ್ನೇಹಿತರೆ, ಚೆನ್ನಾಗಿ ಚೆಲ್ಲಬೇಕು. ಅಕಸ್ಮಾತು ರೋಸ್ ವಾಟರು ಇಲ್ಲ ಪರ್ಫ್ಯೂಮು ಇಲ್ಲ ಅಂತ ಹೇಳಿದ್ರೆ ಜೀರಿಗೆಯನ್ನು ಹಾಕಿ. ಸೇಮ್ ಇದೇ ವಸ್ತುಗಳ ಜೊತೆ ಜೀರಿಗೆಯನ್ನು ನೆನೆಸ್ಬಿಟ್ಟು ಫಸ್ಟೇ ನೀವು ಇಡಿ. ಯಾವಾಗಲೂ ಅಷ್ಟೇ ಹೊಸ್ತಿಲ ಮೇಲೆ ನಾವು ಜೀರಿಗೆಯ ನೀರನ್ನು ಹಾಕ್ತಾ ಇದ್ದಾಗ, ಈ ನೀರು ಹಾಕ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಸುಗಂಧಭರಿತವಾಗಿರುತ್ತೆ. ಆ ಜಾಗಕ್ಕೆ ಕೆಟ್ಟದ್ದು ಅನ್ನೋದು ಬರೋದಿಲ್ಲ, ಒಳ್ಳೆಯದು ಅನ್ನೋದು ಬರುತ್ತೆ. ಆಗ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಸಮಸ್ಯೆಗಳು ಕಡಿಮೆ ಆದಾಗ ನಮಗೆ ಕೇಳಿದ್ದು ಬಯಸಿದ್ದು ಎಲ್ಲವೂ ಸಿಗುತ್ತೆ. ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡುವಂಥವರು ಅನುಕೂಲಸ್ಥರಾಗ್ತಾರೆ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಚೆನ್ನಾಗಾಗುತ್ತೆ, ಕೆಲಸ ಸಿಗುತ್ತೆ, ಒಳ್ಳೆ ಮನೆ ಅನ್ನೋದು, ಮಕ್ಕಳು, ಒಂದು ಸಂಬಂಧ ಅನ್ನೋದು ಎಲ್ಲ ರೀತಿಯಲ್ಲೂ ಸ್ನೇಹಿತರೆ ಆರೋಗ್ಯವಾಗಿ ನಾವು ಇರ್ತೀವಿ. ಇದನ್ನೆಲ್ಲನೂ ಪಡ್ಕೊಂಡಾಗ ಜೀವನ ನಮಗೆ ಒಂಥರ ಸಂತೃಪ್ತಿ ಜೀವನ ಅನ್ನೋ ಥರ ಇರುತ್ತಲ್ವ. ಇದನ್ನು ಸಂಜೆ ನೀವು ಮಾಡ್ಕೊಳ್ಳಿ. ಮತ್ತೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇವೆರಡರಲ್ಲಿ ಯಾವುದು ಸಾಧ್ಯ ಆಗುತ್ತೋ ಎರಡನ್ನೂ ಮಾಡ್ಕೊಳ್ಳೋದಕ್ಕಾದರೆ ಮಾಡ್ಕೊಳ್ಬಹುದು, ಇಲ್ಲ ಒಂದಾಗುತ್ತೆ ಅಂತ ಹೇಳಿದ್ರೆ ಅದು ನಿಮ್ಮ ಇಷ್ಟ ಸ್ನೇಹಿತರೆ. ಗಣಪತಿ ಹಬ್ಬದ ದಿನ ಅರಳಿ ಎಲೆ ಅನ್ನೋದು ತುಂಬ ಪ್ರಾಧಾನ್ಯವಾಗಿರುತ್ತೆ. ಏಕೆಂದರೆ ತ್ರಿಮೂರ್ತಿಗಳು ನಿವಾಸ ಆಗಿರುವಂಥ ಅರಳಿ ಮರದ ಎಲೆ ನಮ್ಮ ಆರ್ಥಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥದ್ದು. ಒಂದು ದಿನ ನಾವು ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮಗೆ ಸಮಸ್ಯೆಗಳು ಎಷ್ಟಿರುತ್ತೋ ಅದನ್ನು ತೊಲಗಿಸೋದಕ್ಕೆ ಈ ಪರಿಹಾರ ತುಂಬ ಒಳ್ಳೆಯದನ್ನು ಮಾಡುತ್ತೆ. ಕೆಳಗಡೆ ಬಿದ್ದಿದ್ರೂ ಪರವಾಗಿಲ್ಲ, ಎಲೆಯನ್ನು ತಗೊಂಡು ಬನ್ನಿ. ಅರಳಿ ಎಲೆಯನ್ನು ಯಾವಾಗಲೂ ಅಷ್ಟೇ ಕೆಳಗಡೆ ಬಿದ್ದಿದ್ರೂ ಕೂಡ ಅದು ಅಷ್ಟೇ ಪವಿತ್ರವಾಗಿರುತ್ತೆ ಸ್ನೇಹಿತರೆ. ಅದನ್ನು ತಗೊಂಡು ಬಂದು ನೀವು ಅದ್ರ ಒಳಗಡೆ ಸ್ವಲ್ಪ ಈ ಕೊತ್ತಂಬರಿ ಬೀಜ ಬರುತ್ತಲ್ವ, ಅದನ್ನು ಹಾಕಬೇಕು. ಮೂರು ಲವಂಗ ಹಾಕಬೇಕು, ಇಡೀ ಕಲ್ಲುಪ್ಪನ್ನು ಹಾಕಬೇಕು, ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು. ಇಷ್ಟನ್ನು ನೀವು ಹಾಕಿಬಿಟ್ಟು ಚೆನ್ನಾಗಿ ಒಂದು ಚೆಲ್ಲಬಾರ್ದು, ಆ ಥರ ಎಲೆಯಲ್ಲಿ ಇಡಬೇಕು. ಇದು ಚೆಲ್ಲುತ್ತೆ ಅನ್ನೋದಾದರೆ ನೀವು ಪ್ಲೇಟ್ ಮೇಲೆ ಎಲೆ ಇಟ್ಟು ಅದ್ರ ಒಳಗಡೆ ಕೊತ್ತಂಬರಿ ಬೀಜ, ಲವಂಗ, ಕಲ್ಲುಪ್ಪು, ಅರಿಶಿಣ, ಕುಂಕುಮ ಇಷ್ಟನ್ನು ಇಡಬೇಕು. ಈ ಥರ ಇಟ್ಟಾಗ ಇದನ್ನು ನಿಮ್ಮ ಮನೆಯ ಹೊಸ್ತಿಲಿನ ಆಚೆ ಆದರೂ ಇಡಬಹುದು, ಅಥವಾ ಮನೆಯ ಒಳಗಡೆ ಬಾಗಿಲತ್ರ ಆದರೂ ನೀವು ಇಡಬಹುದು. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆ ಒಳಗಡೆ ಕೂಡ ಇಡಬಹುದು ಅಥವಾ ಮನೆಯ ಹೊರಗಡೆ ಕೂಡ ಇಡಬಹುದು. ಯಾವ ಕಡೆ ಇಡಬೇಕು ಅನ್ನೋದೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ನಿಮಗೆ ಒಳಗಡೆ ಆದರೂ ಪರವಾಗಿಲ್ಲ, ಹೊರಗಡೆ ಆದರೂ ಪರವಾಗಿಲ್ಲ, ಯಾವ ಕಡೆ ಜಾಗ ಇರುತ್ತೋ ಆ ಕಡೆ ಇಡಿ. ಈ ಥರ ಇಟ್ಬಿಟ್ಟು ಕೇಳಿಕೊಂಡ್ರೆ ತುಂಬ ಒಳ್ಳೆ ಪಾಸಿಟಿವ್ ಆದಂಥ ರಿಸಲ್ಟನ್ನು ಸಿಗುತ್ತೆ. ಇದನ್ನು ಮಾರನೇ ದಿನ ನೀವು ತೆಗಿಬೇಕಾಗುತ್ತೆ ಸ್ನೇಹಿತರೆ. ಇದನ್ನು ಎಲ್ಲವೂ ತೆಗೆದುಬಿಟ್ಟು ಒಂದು ಕ್ಯಾರಿ ಕವರಲ್ಲಿ ಹಾಕ್ಕೊಂಡು ತಗೊಂಡೋಗಿ ಹಾಕ್ಬಿಡಿ. ಏನಾದರೂ ನಿಮಗೆ ಹರಿಯುವ ನೀರು ಇದ್ದರೆ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ನೀರ ಹತ್ರ ಹಾಕ್ಬಿಟ್ರೆ ಮಾತ್ರ ಇನ್ನೂ ಬೆಸ್ಟ್ ರಿಸಲ್ಟ್ ಬರುತ್ತೆ. ಇಲ್ಲಾಂದರೆ ಗಿಡಗಳ ಹತ್ರ ಹಾಕಿ. ಇಷ್ಟು ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಎಲ್ರಿಗೂ ಧನ್ಯವಾದಗಳು.